ಸಮೀರ್ ಅವರು ಮಾತಾಡಿದ್ದು ನಮ್ಮ ಮುಸ್ಲಿಂ ಬಗ್ಗೆ, ಅವ್ರ ಮಂದಿ ಹುಡುಗಿದ ಬಗ್ಗೆ ಅವ್ರು ಎತ್ತಿಟ್ಟಿಲ್ಲ. ಇಲ್ಲಿ ಎತ್ತಿಟ್ಟಿರೋದು ನಮ್ಮ ಸಮಾಜದ ನಮ್ಮ ಹಿಂದೂ ಹುಡುಗಿಗೆ ಸಪೋರ್ಟ್ ಮಾಡಿರೋದು, ಯೂಟ್ಯೂಬಲ್ಲಿ ಹಾಕಿರೋದು. ಬಟ್ ಅದನ್ನು ತಿಳ್ಕೊಳ್ಳಿ ನೀವು. ಧರ್ಮಸ್ಥಳದ್ದು ಇದು ಅವರು ಮಂಜುನಾಥ ಸ್ವಾಮಿದು ಎತ್ತಿ ಹಿಡಿದಿಲ್ಲ. ಬಟ್ ಅಲ್ಲಿ ಒಂದು ನೀವು ನಿಗಾ ವಹಿಸಬೇಕು. 2012ರಾಗ ಆಗಿರೋ ಕೇಸ್ನ ಇವಾಗ ಅವರು ಧೈರ್ಯ ಮೆಚ್ಚಿ ನಮ್ಮ ಹಿಂದೂ ಹುಡುಗಿಗೆ ಒಂದು ಸಾಂಸ್ಕೃತಿಕ ಒಂದು ಹುಡುಗಿ, ಓದಂಥ ಹುಡುಗಿ ಲೈಫು ಫೀಚರ್ ಮಾಡಿಬಿಟ್ಟು, ಐದು ಆರು ಜನ ಸೇರಿ ಒಂದು ರೇಪ್ ಮಾಡಿಬಿಟ್ಟು, ಮಳೆ ಬರಲ್ಲಿ ಹೋಗಿ ತಳ್ಳಿ, ಬುಕ್ಕು ನೆಂದಿಲ್ಲ ಬ್ಯಾಗು ನೆಂದಿಲ್ಲ ಅಂದಾಗ ಅವಳು ಒಬ್ಬಳಿಗೆ ಹೋಗಿ ಏನು ಮಾಡೋಕೆ, ಒಬ್ಬನೇ ಹೋಗಿ ಮಾಡಿರೋಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಮನೆ ಮುರುಕರ ಥರ ಮಾತಾಡಬೇಡಿ. ಒಬ್ಬನ ಮಾಡ್ಯಾನಂದಾಗ ಅದನ್ನು ಕರೆಕ್ಟಾಗಿ ವಿಚಾರ ಮಾಡಿ ನೀವು ಕಮೆಂಟ್ ಹಾಕಿ. ಮತ್ತು ನಿಮ್ಮ ಇನ್ಸ್ಟಾಗ್ರಾಮ್ ಆಗಲಿ, ನಿಮ್ಮ ಫೇಸ್ಬುಕ್ ಆಗಲಿ, ಯೂಟ್ಯೂಬಲ್ಲಾಗಲಿ ಚೆನ್ನಾಗಿ ಮಾತಾಡೋದು ಕಲ್ಕೋಬೇಕು. ಯಾರೇ ಆಗಲಿ ಅಷ್ಟೇ. ನಾವು ತಲೆ ಕೆಟ್ಟರೆ ಶನಿ ಇದ್ದಂಗೆ, ಹೆಗಲೇರಿದ ಮುಗೀತು, ನಿನ್ನ ಜೀವನ ನಾಶ ಆಗೋಗುತ್ತೆ ಮಗನೇ. ಕಮೆಂಟ್ ಹಾಕು, ಕರೆಕ್ಟಾಗಿ ಕಮೆಂಟ್ ಹಾಕು. ನಿಮ್ಮ ಮನೆಗೂ ಅಕ್ಕ ತಂಗಿ ಇದಾರೆ, ನಿಮ್ಮ ತಾಯಿನೂ ಒಂದು ಹೆಣ್ಣೆ, ನಿಮ್ಮ ಮನೆ ನಿಮ್ಮ ಅಕ್ಕ ತಂಗಿರು ಒಂದು ಹೆಣ್ಣೆ. ಕಮೆಂಟ್ ಹಾಕಬೇಕಾರೆ ಕರೆಕ್ಟಾಗಿ ಹಾಕೋದು ಕಲ್ಕ. ಅದು ಹುಡುಗಿ ಹಿಂದೂದು ಅಲ್ಲ, ಮುಸ್ಲಿಮು ಅಲ್ಲ, ನಮ್ಮ ಹಿಂದೂ ಪರ ಹಿಂದೂ ಕನ್ನಡಿಗ ಹುಡುಗಿಗೆ ಅಷ್ಟು ಸಪೋರ್ಟ್ ಮಾಡಿ 25 ದಿನ 1.5 ತಿಂಗಳು ಅವನು ವಿಡಿಯೋ ಮಾಡಿದಕ್ಕೊಂದು ಸಬಸ್ಗಿರಿ ಕೊಡ್ರಿ. ಯಾವ ಕೋರ್ಟು ಬಂತು, ಯಾವ ಪೊಲೀಸರು ಬಂದರು, ಯಾರು ಅರೆಸ್ಟ್ ಮಾಡಿದರು, ಎಲ್ಲಿ ಅರೆಸ್ಟ್ ಮಾಡಿದರು? ಗೌಡನ ಮನೆಗೆ ಹೋಗಿ ದಬ್ಬಳಿಕೆ ಮಾಡಿ ದುಡ್ಡಿನ ಸುರಿಮಳೆ ಸುರಿದು ಇವತ್ತು ಧರ್ಮಸ್ಥಳ ಸಂಘದಾಗ ದುಡ್ಡು ಕೊಡ್ತಾ ಇರೋದು ಗೌಡಪ್ಪನ ರೊಕ್ಕ. ಅವತ್ತು ಮಂಜುನಾಥ್ ಹೆಗ್ಡೆರು, ವೀರೇಂದ್ರ ಹೆಗ್ಡೆರು ಏನು ಹೇಳಿದ್ದು ಗೊತ್ತಾ? ನಂದೇ ಅಲ್ಲ ಬ್ಯಾಂಕು, ಬ್ಯಾಂಕ್ನವ್ರು ಕೊಟ್ಟಿದ್ದು. ಇವರು ಬ್ಯಾಂಕಿಗೆ ಹೋಗಿ ಧಮ್ಕಿ ಹಾಕಿಬಿಟ್ಟು ಲಾಂಗು ಮಚ್ಚು ಹಿಡ್ಕೊಂಡ್ಬಿಟ್ಟು ತೋರಿಸಿದಂಥ ವ್ಯಕ್ತಿಗಳನ್ನ ಬಿಟ್ಬಿಟ್ಟು ಇವತ್ತು ಕಮೆಂಟ್ ಹಾಕ್ತೀರ ನನ್ನ ಮಕ್ಕಳೇ ನೀವು, ಅವ್ರಿಗೆ ಸಪೋರ್ಟ್ ಮಾಡ್ತೀರಾ? ಏಯ್, ದುಡ್ಡಿದ್ದವನ ಕಡೆಗೆ ಯಾವಾಗೂ ದುಡ್ಡಿರಲ್ಲ, ಮಾನವತೆ ಬೇಕು. ಒಂದು ಬೆಲೆಗೆ, ಮನುಷ್ಯತ್ವಕ್ಕೆ ಬೆಲೆ ಕೊಡೋದು ಕಲ್ಕೊಳ್ರಿ. ಸಾಯುವಾಗೂ ಬರೇ ಬತ್ತಲೆ, ಹುಟ್ಟುವಾಗೂ ಬತ್ತಲೆ, ಹೋಗುವಾಗೂ ಬತ್ತಲೆ, ಬಂದು ಇರುವ ನಡುವೆ ಮೂರೇ ದಿನದ ಬಾಳು. ಈ ಬಾಳಿನಲ್ಲಿ ಎಲ್ಲ ಒಂದೇ ಥರ ಇರ್ರಿ ಅಂತ ನಾ ಹೇಳಕ್ಕೆ ಇಷ್ಟಪಡ್ತಾ ಇದೀನಿ. ಅರ್ಥ ಆಯ್ತಾ ಮಕ್ಕಳ? ಹೊಟ್ಟಿಗೆ ಅನ್ನ ರೊಟ್ಟಿ ಉಪ್ಪಿಟ್ಟು ಎಲ್ಲ ತಿಂತೀರಾ, ಮಟನು ಚಿಕನ್ ತಿಂತೀರಾ. ಒಂದು ನಾಯಿ ಥರ ತಿಳ್ಕೊಳ್ರಿ. ಅವನು ಮಾಡ್ತಾ ಇರೋದು ನಮ್ಮ ಹಿಂದೂ ಹುಡುಗಿಗೆ ಇರೋದಲ್ಲ. ಅದು 2012ರಾಗ ಆಗಿರೋಂಥ ವಿಡಿಯೋನ ಇವತ್ತು ಅವನು ಪತ್ತೆ ಹಚ್ಚಿಬಿಟ್ಟು ಇವತ್ತು ಜಾಲಾಡಿದಾನೆ. ಅದಕ್ಕೆ ಶಬಾಸ್ಗಿರಿ ಕೊಡೋದು ಕಲ್ಕೊಳ್ರಿ. ಯಾವುದೋ ಒಂದು ಮನುಷ್ಯ ದುಡ್ಡಿದ್ದರಿಂದ ಹೋಗ್ಬ್ಯಾಡ್ರಿ, ಒಳ್ಳೆ ಬಡವ್ರಿಗೆ ಸಪೋರ್ಟ್ ಮಾಡೋದು ಕಲ್ಕರಿ. ಇವತ್ತು ದುಡ್ಡು ಎಲ್ಲವನ್ನೂ ಸಂಪಾದನೆ ಮಾಡ್ತಾನೆ. ಎಂಥ ತಲೆ ಹಿಡ್ಕನೋ ಸ್ವಾಮಿ, ಬದುಕು ನಮ್ಮ ತಲೆ ಹಿಡ್ಕನೋ ಸತ್ಗೆನೋ ದುಡ್ಡು ಮಾಡ್ತದಾನೆ ಇವತ್ತು. ದುಡ್ಡಲ್ಲ ಇಂಪಾರ್ಟೆಂಟು, ಮಾನವತೆ ಇಂಪಾರ್ಟೆಂಟು. ನಮ್ಮ ಮನೆಗೂ ಅಕ್ಕ ತಂಗಿ ಅದಾರೆ, ನಿಮ್ಮ ಮನೆಗೂ ಅಕ್ಕ ತಂಗಿಗಿದ್ದಾರೆ. ಮಾತನಾಡುವಾಗ ಕಮೆಂಟಲ್ಲಿ ಹಾಕುವಾಗ ಮಕ್ಕಳ ಕರೆಕ್ಟಾಗಿ ಕಮೆಂಟ್ ಹಾಕೋದು ಕಲ್ಕೊಳ್ರಿ. ಅವನು ಹಿಂದೂ ಇರೋದಲ್ಲ, ಯಾರೇ ಒಂದು ಮಾಡಿದ್ರು ನಮ್ಮ ಹಿಂದೂ ಹುಡುಗಿಗೆ ಸಪೋರ್ಟ್ ಮಾಡಿ ಇವತ್ತು ವಿಡಿಯೋ ಮಾಡ್ತಾ ಇದ್ದಾನೆ. ಯೂಟ್ಯೂಬಿಗೆ ಎಷ್ಟು ಕಷ್ಟ, ಅವನ ಜೀವನ ಎಷ್ಟು ಕಷ್ಟದಿಂದ ಪಾರಾಗಿರ್ಬೇಕು. ಇವತ್ತು ಅವನಿಗೆ ಜೀವನದ ಬೆದರಿಕೆ ಇರ್ಬೋದು, ಆದರೆ ದುಡ್ಡಿದ್ದವನ ಕಡೆಗೆ ಬೆಲೆ ಕೊಡಬೇಡಿ. ಯಾವ ಕೋರ್ಟು ಬರಲ್ಲ, ಯಾವ ನ್ಯಾಯನೂ ಬರಲ್ಲ, ಯಾರೂ ಬರಲ್ಲ. ಇವತ್ತು ದುಡ್ಡಿದ್ದವನ್ನೇ ಕೋರ್ಟ್ ಬಾಳೋದು, ದುಡ್ಡಿಲ್ದವ್ನು ಯಾವನೂ ಬಾಳ್ತಾ ಇಲ್ಲ. ಇವತ್ತು ನಾವು ಫುಟ್ಪಾತ್ ಮೇಲೆ ಇದಾವಿ, ಒಂದಿಲ್ಲ ಒಂದಿನ ನಾವು ಹೇಳ್ತೇವೆ, ಅದನ್ನು ತಲೆಯಾಗಿ ಇಟ್ಕೊಳ್ರಿ ಕರೆಕ್ಟಾಗಿ. ಫಸ್ಟ್ ಆಫ್ ಆಲ್ ಆಗಿ ಯಾವ ಕೇಸು ಎದ್ರ ಬಗ್ಗೆ ಏನೇನೈತೆ ಅಂತ ತಿಳ್ಕೊಳೋದು ಕಲ್ಕರ್ರಿ. ಸುಮ್ಮನೆ ಹುಚ್ಚುನ್ ಥರ ಮಾತಾಡೋದಲ್ಲ. ಯಾವತ್ತೂ ಒಂದು ಕಮೆಂಟ್ ಹಾಕಬೇಕಾರೆ ನ್ಯಾಯವಾಗಿ ಕಮೆಂಟ್ ಹಾಕೋದು ಕಲ್ಕೊಳ್ರಿ, ಅರ್ಥ ಆಯ್ತಾ? ಇವತ್ತು ಅವನು ಮಾಡ್ತಾ ಇರೋದು ಒಂದು ಹಿಂದೂ ಹುಡುಗಿ, ನಮ್ಮ ಕನ್ನಡ ಪರ ಸಂಘದ ಒಬ್ಬನು ಯಾರೂ ಬರ್ತಾ ಇಲ್ಲ. ಇದುವರೆಗೂ 12-13 ವರ್ಷ ಆಯಿತು, ಒಬ್ಬನು ದನಿ ಎತ್ತಿಲ್ಲ. ಇವತ್ತು ಅವನು ದನಿ ಎತ್ತಿದ್ದಾನಂದರೆ ಅವನಿಗೆ ಸಪೋರ್ಟ್ ಮಾಡೋದು ಕಲ್ಕೋಬೇಕು. ಆಗಲಿಲ್ಲ ತಿಕ್ಕಾ ಮುಚ್ಚನ್ ಸೈಡಲ್ಲಿ ಕೂತ್ಕ, ನೀನು ಮುಕ್ಳು ಮುಚ್ಚನ್ ಸೈಡಲ್ಲಿ ಕೂತ್ಕೊಳ್ಳಲ್ಲ. ನೀ ಯಾವನಾದ್ರೇನು ಕಮೆಂಟ್ ಏನೋ ಧರ್ಮಸ್ಥಳದ್ದಾಗ್ತಿರೋದು, ನಮ್ಮ ಜಾತಿದನ್ನೋದು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಲೋ ಬ್ರಾಹ್ಮಣರಿಗೆ ಸೇರಿದ್ದೌದು, ಅಕ್ಷರ ಗುಂಪಿಗೆ ಸೇರಿದ್ದು. ಧರ್ಮಸ್ಥಳ ಸಂಘ ಇವತ್ತು ಸಂಘದ ದೇವ್ರ ಹೆಸರು ಹೇಳ್ಕೊಂಡ್ಬಿಟ್ಟು, ಶಿರ್ಡಿ ಟ್ರಸ್ಟಲ್ಲಿ ಹೆಸರು ಹೇಳ್ಕೊಂಡ್ಬಿಟ್ಟು, ತಿರುಪತಿ ತಿಮ್ಮಪ್ಪನ ಟ್ರಸ್ಟಲ್ಲಿ ಹೇಳಿಬಿಟ್ಟು ದುಡ್ಡು ಮಾಡ್ತಾ ಇರೋದು ಯಾರೋ? ಒಳ್ಳೊಳ್ಳೆ ದೇವಸ್ಥಾನ ಇಟ್ಟಾರು, ಒಳ್ಳೊಳ್ಳೆ ದೇವರು ಕಟ್ಟಿರೋರು ಮಗನ ನಮ್ಮಂತಾರಲ್ಲ. ಇವತ್ತು ನಾವು ತಪ್ಪು ಮಾಡಿಬಿಟ್ಟು ದೇವ್ರ ಹತ್ರ ಹೋಗಿ ಕ್ಷಮೆ ಕೇಳಿದ್ರೆ ಕ್ಷಮೆ ಅಲ್ಲ, ಒಳ್ಳೆ ಮನ್ಸು ಇರಬೇಕು, ಒಳ್ಳೆ ಹೃದಯ ಇರಬೇಕು, ಒಳ್ಳೆ ಭಾವನೆ ಇರಬೇಕು. ಯಾರನ್ನೇ ಮಾತಾಡ್ಸುವಾಗ ನಮ್ಮ ಅಕ್ಕ ತಂಗಿಯರಂತ ಮಾತಾಡ್ಸ್ರಿ, ಯಾರನ್ನೇ ಮಾತಾಡ್ಸುವಾಗ ನಮ್ಮ ಅವ್ವ ಅಂತ ಅಮ್ಮ ಅಂತ ಮಾತಾಡ್ಸ್ರಿ, ಅರ್ಥ ಆಯ್ತಾ? ನಿನ್ನ ಅಕ್ಕ ನಿನ್ನ ಅಮ್ಮನ ಅನ್ನೋದಲ್ಲ. ಲೋ ನೀವು ಕುಡ್ದಾಗ ಅಷ್ಟೇ ನಕ್ರಗಳು ಮಾಡ್ತೀರಾ, ಕುಡಿಲೇದಾಗು ಹಾಗೆ ನಮ್ಮ ಮೀಟ್ರು, ಕುಡ್ದಾಗು ಹಾಗೆ ಮೀಟ್ರು ನಮ್ಮದು, ಅರ್ಥ ಆಯ್ತಾ? ಒಂದು ಫಸ್ಟ್ ಆಫ್ ಆಲ್ ಆಗಿ ಹೇಳ್ತೀನಿ, ಕಮೆಂಟ್ ಯಾವನಾರ ಹಾಕಿದ್ರೆ ಸ್ಟೇಟ್ ಫಾರ್ವರ್ಡಾಗಿ ಹಾಕಿ, ಹಿಂದೆ ಮುಂದೆ ಹಾಕಬೇಡಿ ನನ್ನ ಮಕ್ಕಳ. ನಿಮಗೆ ಐತಿ, ಯಾವನ್ ಕಮೆಂಟ್ ಹಾಕ್ತೀರಾ ನಿಮಗೆ ಐತೆ ನಿಮಗೆ.